ಎಲ್ಲಾರು ಕಮಿಟ್ ಆದವರು ಬರ್ತಾರ. ಹಿಂಗಾದ್ರೆ ನಾ ಸಿಂಗಲ್ ಆಗಿ ಹೋಗ್ತೀನೋ ಯವ್ವ. ಬಾಯಿ ಹಿಂದಿನ ಬಾಯಿ ಕಿಸ್ ನೋಡಂತೆ ಬಡವನ ಬಾ.
ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ.
ಕೊಡ್ತಾರೋ ನನ್ನ ಕೊಡ್ತಾರೋ, ನೋಡಾಕ ನಾಳೆ ಬರತಾರೋ. ನೀ ಗಟ್ಟಿ ಮನಸ್ಸು ಮಾಡು, ನಾ ಬರ್ತೇನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟ್ಟ ಬರಿಗೆ ನನ್ನ ಕೊಡತಾರ. ಕೊಡ್ತಾರೋ ನನ್ನ ಕೊಡತಾರೋ.
ಏ ಹುಡುಗಿ ಏನ ಚಂದ ಈ ನಿನ್ನ ಮೈ.
ಕರೆ ಅರವತ್ತು ಜನ ಕರೆ ಇದು ಒಳ್ಳೆ ನಾ ಬಂದ್ ತಗಲ್ ಹಾಕೊಂಡಿದ್ದೆ.
ನಿಮ್ಮ ಚ
ಏ ಗಪ್ರ ನಂದೈತಿ ಹಾಡ್ ಮಗನ ಇಲ್ಲಿ ಕೇಳಂಗರ
ಹಾಡು ಹಾಡು ಕೇಳ್ತೀನಿ.
ಕೇಳ. ಬಾಳ ಬಂಗಾರ ನೀನು, ಮನೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನ ತನ ತನ ತಾನ ತನ ತನ ತಾನ ತನ ತನ ತಾನ ತನ ನಾನಯ್ಯ ಬೊಂಬೆ ನಾನಯ್ಯ. ಓ ಓ ಓ ಓ ಓ ಬಾಳ ಬಂಗಾರ ನೀನು, ಮನೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಛೇ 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 ಛೇ, ಏನಾಗಿದ್ರಿ ಊರನ ಮಂದಿಗೆ?
ಸಾಕ
ಅಲ್ಲ, ನಮ್ದು ಅರ್ಜೆಂಟ್ ಅಂತೇಳಿ ಒನ್ not ಏಟ್ಗಿಂತ ಎರಡು ಪಟ್ಟು ಹೆಚ್ಚಿಗೆ ಹೊಡ್ಕೋತ.
ಹೊಂಟೀನ್ರಿ. ಗಂಡಸರು ಬಂದ್ರು ದಾರಿ ಬಿಡುದಿಲ್ಲ, ಹೆಂಗಸರು ಬಂದ್ರು ಮೊದಲೇ ದಾರಿದಿಲ್ಲ. ಇವ್ರ್ಯಾರೋ ಮರೆ ಮೇಡಮ್ರು? ರೀ ಮೇಡಮ್ರ, ಒಂದ್ ಸ್ವಲ್ಪ ಹಾದಿ ಬಿಟ್ಟು ನಿಂದ್ರಿ. ಯಾಕಂದ್ರ ನಮ್ಮ ಮುತ್ತಪ್ಪಣನ ಮೊದಲೇ ಬಳಿ, ಯಾಕಂದ್ರ ನಮ್ಮ ಮುತ್ತಪ್ಪಣಂದು ಬಳಿ ಹಸ್ರಿ. ಅದಕ್ಕ ಅದ್ರಾಗ ಏನೋ ಹುಡುಗಿಯರ್ ಎದ್ರ ಡಬ್ ಅಂತ ಹೊಡ್ಕೊಂಡ್ ಹೋಗ್ಯದತ್ತ ಫೋನ್ ಹಚ್ಚಿ ಮನುಷ್ಯ ಬಂದ ಬೈಲಿತ್ತಾನ್ರಿ. ಅದಕ್ಕೆ ಬಾಳ ಅರ್ಜೆಂಟ್ ಐತ್ರಿ, ಒಂದ್ ಜರ ಹಾದಿ ಬಿಟ್ಟು ನಿಂದ್ರಲ್ಲ.
ಬಾ.
ಬರ್ರಿ.
ರೀ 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 ಪಂಚರ್ ಅಂಗಡಿ ರಾಜ್ಕುಮಾರ್, ಮೊನ್ನೆ ನನ್ನ ಸೈಕಲ್ಗೆ ಪ್ಯಾಚ್ ಹಚ್ಚಿ ಉಗುಳ್ ಹಚ್ಚಿ ಪ್ಯಾಚ್ ಬರ್ತಿದ್ರಲ್ಲ, ಈಗ ಅದು ಮತ್ತೆ ಹವಾ ಹೊಂಟೈತಿ.
ಹೇಳ್ರಿ. ಹಿಂಗ್ರೆ ಒಂದೇ ಮಿಂಟ್ರಿ.
ಯಾ ಫೋನ್ ಹಚ್ಚಿ ಯಾರಿಗ್ ಗೊತ್ತು?
ಹಲೋ ಮುತ್ತಪ್ಪಣ,
I ring ಆಗ್ಲಿಲ್ಲ, ಹೆಂಗ ಫೋನ್ ಯಾವ
ನಮ್ದು ಹಂಗೆ ಇರ್ತದ. ಹಲೋ ಮುತ್ತಪ್ಪಣ, ನೀನು ನಿನ್ನ ಬಸ್ ಇಬ್ರು ಕೂಡಿ ಹಾಳಾಗಿ ಹೋರಿ.
ಸೆನ್ಸಾರ್ ಅನ್ನ
ನಮ್ಮ ಹುಡುಗಿ ಬಂದಾಳ, ಒಟ್ಟ ಫೋನ್ ಹಚ್ಚಬೇಡ, ಇಡೇನ್ ಫೋನ. ಮೇಡಮರ ಎಲ್ಲಾರ ಹೊಯ್ಕೊತ್ ಹೋಲಿ, ಮೊದಲು ನಿಮ್ಮದೇ ಬಡಿತೀನಿ.
ಹೇಳ್ರಿ. ಹಾ,
ಎಲ್ಲಿಯಾದ್ರೂ ನಿಮ್ಮ ಶೇಖಲ
ಸ್ವಿಚ್ ಆಫ್ ಆಗೈತೆ ಫೋನ್. ನನ್ನ ಸೈಕಲ್ ಹವಾ ಹೋಗಿತ್ತಲ್ಲ, ಅದಕ್ಕೆ ನಮ್ಮ ಮನ್ಯಾಗ ಇಟ್ಟು ಬಂದೀನಿ.
ಹೊಯ್ಕೋರ ಬೇಕನ್ ಮುಂದೆ ನಿಂತು. ಅದು ಅಲ್ಲಿ, ನೀ ಇಲ್ಲಿ, ನಾ ಪ್ಯಾಚ್ ಬಡಿಯೋದೆಲ್ಲಿ?
ಅದಕ್ಕರಿ ನಾ ನಿಮ್ಮನ್ನ ನಾ ನಿಮ್ಮನ್ನ ನಾ ನಿಮ್ಮನ್ನ ನಾನ್ ನಮ್ಮ ಮನಿ ಕರ್ಕೊಂಡು ಹೋಗಕ್ ಮತ್ ಮಾಡೀನಿ, ಬರ್ತಾರೇನ?
ಹೇಳ ಪಟ್ನೆ. ಎಲ್ಲವ ನಿನ್ನ ನಾಲ್ಕು ಉದೋ ಉದೋ ಉದೋ.
ಹಾ, ಈಗ ಎಬ್ಬಿಸ್ ಈಗ.
ಹುಡುಗಿ ಮಣ್ಗಂಡ ಐಡಿ ಹಾಕಿ ನೋಡು.
ಏ ಗಪ್ಪ ಮಾಮ, ಎಬಸ್ತಾನ ಎಬಸ್ತ
ಈ ಯಾವ
ಎಬಸ ಸಾವ್ಕಾರ ಹೇಳಕತ್ತಾನಲ್ಲಿ ಆ ಮನುಷ್ಯ ಎಬಸ್ತ.
ಹುಡುಗಿ ಮಣ್ಗಂಡ ಐಡಿ ಹಾಕಿ ನೋಡು, ಇದ್ರ ನಿನ್ನಂತಾಗಿರ್ಬೇಕು.
ಯಾಕ ಯಾಕ?
ಆ ಅಲ್ಲ, ನಿಮ್ಮ ಮನೆಗೆ ನನ್ನ ಕರ್ಕೊಂಡು ಇದ್ದದನ್ನು ಸಣ್ಣನ ಅಂಗಡಿ ಮಾರಿಸಿ ನನ್ನ ನುಣ್ಣೆ ಬೋಳಿಸಿ ಕೈಯಾಗ ಒಂದು ಗಂಗಳ ಕೊಟ್ಟು ಭಿಕ್ಷೆ ಬೇಡಕ್ ಹಚ್ಬೇಕು ನೋಡಿ. ಏನು ಬಾರಿ ಹಾಕಿ ಹೆಡೆ. ಅದು ಇರ್ಲಿ, ಎಲ್ಲಿ ಹಾಳೆ ಹೋಗ್ಯ ನಿಮ್ಮ ಅಪ್ಪ?
ನಮ್ಮ ಅಪ್ಪ ಯಾ ಚಿಗೊಂಡ್ ಬೆನ್ ಹತ್ತೆ ಆ ಒಡಕ ಗೋಡೆಗ ಇರ್ಬೇಕು ಅವ್ನು, ಅದ ಅವನ್ ಜಾಗ. ಲೇ, ನಮ್ಮ ಅಪ್ಪ ಮೂರ್ ಹೊತ್ತು ಗೌಡ್ರ ಮನಿ ಗೌಡ್ರ ಮನಿ ಗೌಡ್ರ ಮನಿ ಸೆಟ್ಟಿತಿರ್ತತಿ. ಅಲ್ಲ, ನನಗೂ ನೀನ್ ನೋಡ್ದಾಗಿಂದ ಹೊಟ್ಟಿ ಕೂಳ ಸೇರ್ವಲ್ದು.
ಆನಿ ಮಾಡು.
ಇವನ್ ಲವರ್ ಮೇಲಾನಿ.
ಏ, ನನ್ನ ಲವರ್ ಇಲ್ಲ ಹಂಗ ಅನ್ಬೇಡ.
ಇಲ್ಲ, ಅವನ್ ಲವರ್ ಮೇಲಾನಿ.
ಹಾ,
ಹೊಟ್ಟಿ ಕೂಳ ಸೇರ್ವಲ್ತು, ಕಣ್ಣಿಗಣಕ ಮೊದ್ಲ ನಿದ್ದೆ ಬರ್ವಲ್ತು. ಮತ್ತ ನಿನ್ನ ಮನಿ ಕರ್ಕೊಂಡು ಹೋಗ್ಬೇಕು ಮತ್ತೆ ಮಾಡೀನಿ, ಬರ್ತೇನ?
ನಾ ಬರ್ತೀನಿ ಅಂದ್ರೆ ನಿಂದ ಏನು ತೋರ್ಸಾಕಿ, ಮತ್ತ ನಿನ್ನ ಮುರುಕ್ ಶೇಕಲ ತೋರ್ಸಾಕಿ.
ನಿಮ್ಮ ಆಯಿ ಬೋಕಣ್ಯಾಕ ಪೂರ್ವ ದಿಕ್ಕಿ ಸುಮ್ಮ ಕುಂಡ್ರು ಅಂತ ನೋಡಿವ.
ಬಾಗ್ಲೆ ಕಡಿ.
ಏನೋ ಬಿಟ್ಟಿದ್ದೆಲ್ಲ ಇನ್ನೊಂದ್ಸಲ ಪೂಚ್.
ಅಲ್ಲ.
ಲೇ, ನಂದೇನು ಮುರುಕ್ ಸೈಕಲ್ ಇಲ್ಲೋ ಮರ್ರೆಯ, ನಂದು ಸೈಕಲ್ ಬಾರಿ ಐತಿ. ಮಾಡಿ ನೋಡಿಲ್ಲ, ಸಾಟ ನೋಡಕ ಸೂಪರ್ ಐತಿ. ಎರಡು ಕಾಲಾಗ ಪೆಡಲ್ ಗಟ್ಟಿಯಾಗಿ ಹಿಡದ, ಕೈಯಾಗ ಹ್ಯಾಂಡಲ್ ಗಚ್ಚಂಗಿ ಹಿಡದ, ಹಾರ್ನ ಹೊಡೆದು ನೋಡ. ಆಮೇಲೆ ಕೇಳ್ರಿ ನಮ್ಮ ಸೈಕಲ್ ಗಮ್ಮತ್ತ. ಇವತ್ತೇನಾಗ್ಲಿ, ಯಾಡ್ರಾಗ ಒಂದಾಗ್ಲಿ, ನೀ ಬತ್ಲೆ ಆಗ್ಲಿ, ಚಿತ್ತರ ಬಿಡು, ಡಬ್ಬರ ಬಿಡು, ಇವತ್ ನಿನ್ನ ಕರ್ಕೊಂಡು ಹೋಗ್ಬೇಕತ್ ಬಿಳಜೋಳ ರೊಟ್ಟಿ ಖಾರ ಬೇಳೆ ಮಾಡೇ ಬಂದಿನಿ ನಡಿ ಮಗನ. ಏ ಇವ ವಾಲ್ಯತ್ ಯಾವಾರ ಬರ್ತಾರಣ?
ಹುಲಿ ಹುಲಿ ಒಂಜರ ಹಸ್ತ ತಡಿ, ಎರಡು ಮಿನಿಟ್ ತಡಿ.
ವಾಲ್ಯ? ಏ ಅಜ್ಜ, ನೀ ಅಜ್ಜಾಗಿ ಗಪ್ಕೊಂಡ್ರೆ ಆಯಿ ಬೈತಾಳ.
ಅಲ್ಲ ಹುಡುಗಿ, ನಾವು ಎಂತಿಂತ ಅಂಟಿಗಳು ಬಾ ಅಂದ್ರೆ ಬಿಡೋ ಸೋಳಿ ಮಕ್ಕಳು ನಾವಲ್ಲ. ಅಂತದ್ರಾಗ ನಿನ್ನಂತ ಹರಿಯಾಕ ಬಂದ ಹುಡುಗಿ ಬಾ ಅಂದ್ರೆ ನಾವು ಬಿಡೋ ಮಕ್ಕಳ? ನೀ ಕರೇದ್ ಹೆಚ್ಚ, ನಾ ಬರ್ದ್ ಹೆಚ್ಚ.
ಹ್ಮ್
ಮೊದಲು ನಿನ್ನ ಕೆಲಸ ಮುಗಿಸಿ ಸಜ್ಜಿ ಚಪಾತಿ ಹಸಿ ಮೆಣಸಿಗೆ ಶಿಕಣಿ ಹೊಡೆದ್ರಾತು, ನಿಮ್ಮ ಮನೆಗೆ ಹೋಗೋ ನಡಿ.
ಹಿಂಗ ಎಟ್ಟ ಮಂದಿ ಮನಿ ಹೋಗಿ?
ಏ ಈ ಸದ್ ನಿಮ್ಮ ಮನೆಗೆ ಬರ್ಬೇಕು.
ಎಟ್ಟ?
ನೀ ಬಾ ಅಂದಲ್ಲ.
ಅದು ಎಷ್ಟನೇ ಮನಿ ಇದು ನಂದು?
ಏ ಒಂದೇದೆ.
ಒಂದ ಉಳ್ಕೊಂಡಿ ಮಗನ ಎಬಸ್ ಮಾಸ್ತರ.
ಹುಡುಗಿ ನನ್ನ ಗೆಳತಿ, ಬಳ ಚಂದವನಪ ಮಾಡತಿ, ಹೊಳಿತೈತಿ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ.
ಹೆಂಗದಿಯವ ಹೆಂಗದಿಯವ?
ಹೆಂಗದಿನಪ್ಪ?
ಮೊದಲ ನೀ ಯಾರ?
ಯಾರ?
ಊರ್ ಮೀನ್ರಿ.
ಹುಡುಗಿ ನನ್ನ ಗೆಳತಿ, ಹುಡುಗಿ ನನ್ನ ಗೆಳತಿ, ಬಳ ಚಂದವನಪ ಮಾಡತಿ, ನಿನ್ನ ಚಂದ ನಿನ್ನ ಮೈಯ ಕಾಂತಿ, ನಿನ್ನ ಹಚ್ಚಿದನ ಉಳಸಿ, ಹೊಳಿತೈತಿ ನಿನ್ನ ಮೈಯ ಕಾಂತಿ, ನಿನ್ನ ಹಚ್ಚಿದನ ಉಳಸಿ. ಹುಡುಗಿ ನನ್ನ ಗೆಳತಿ, ಹುಡುಗಿ ನನ್ನ ಗೆಳತಿ, ನಿನ್ನ ಚಂದವನಪ ಕನತಿ, ಹೊಳಿತೈತಿ ನಿನ್ನ ಮೈಯ ಕಾಂತಿ, ನಿನ್ನ ಹಚ್ಚಿದನ ಉಳಸಿ, ಹೊಳಿತೈತಿ ನಿನ್ನ ಮೈಯ ಕಾಂತಿ, ನಿನ್ನ ಹಚ್ಚಿದನ ಉಳಸಿ. ಹುಡುಗಿ ನನ್ನ ಗೆಳತಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮನಕಿನಂಗ ಮಿರಿ ಮಿರಿ ಮಿಂಚಾತಿ, ಎಣ್ಣೆ ಹಚ್ಚಿದ ಸಾಂಗ್ಲಿ ಮನಕಿನಂಗ ಮಿರಿ ಮಿರಿ ಮಿಂಚಾತಿ, ಸೀರೆ ಉತ್ತರ ಶಿಲ್ಪ ಶಕ್ತಿಗಿನ ಶಕ್ತಿ ಕಾಣಾತಿ.
ಎಣ್ಣೆ ಹಚ್ಚಿದ ಸಾಂಗ್ಲಿ ಮನಕಿ ನಂಗ ಮಿರಿ ಮಿರಿ ಮಿಂಚಾಕಿ, ಸೀರಿ ಉತ್ತರ ಶಿಲ್ಪ ಶಕ್ತಿ ಕಿನ ಶಕ್ತಿ ಕಾನಾಕಿ. ಹಾಲಲ್ಲಿ ಟಗರಿನಂಗ ನನ್ನೆದೆಯ ತನಕ ಬಂದ, ಹಾಲಲ್ಲಿ ಟಗರಿನಂಗ ನನ್ನೆದೆಯ ತನಕ ಬಂದ, ಸಿಡಿ ಹೊಡೆದು ನನಗ. ಉಳ್ಳಗಡಿಗೆ ನನ್ನ ಗೆಳತಿ, ಉಳ್ಳಗಡಿಗೆ ನನ್ನ ಗೆಳತಿ, ಬಳ ಚಂದ ಹೊಲಕ ಮಾಡತಿ, ಉಳಿತೈತಿ ನಿನ್ನ ಮೈಯ ಕಾಂತಿ, ನಿನ್ನ ಹಚ್ಚಿ ನನ್ನ ಉಳಸಿ. ಉಳ್ಳಗಡಿಗೆ ನನ್ನ ಗೆಳತಿ, ಉಳ್ಳಗಡಿಗೆ ನನ್ನ ಗೆಳತಿ.
ಬಂತ ಬಂತ ಮಳಿ ಬಂತ. ಬರ.
ನನ್ನಾಕಿ ನನ್ನಾಕಿ ನನ್ನ ಹುಡುಗಿ ಸಣ್ಣಾಕಿ, ಬ್ಯಾಡಲನಕ ನಿಮ್ಮವ್ವ ಯಾವಾಕಿ, ನನ್ನ ಸಲುವಾಗಿ ನೀನು ಹುಟ್ಟಿದಾಕಿ. ಛೇ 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 ಛೇ, ಏನಂತ್ರಿ ಡ್ರೈವರ್ಗೆ ಕೆಲಸ? ಕಬ್ಬಿ ಸೀಸನ್ ಚಾಲೂ ಆತಂದ್ರ ನಮ್ಮ ಕಣ್ಣಿಗೆ ನಿದ್ದಿನ ಇರಂಗಿಲ್ಲ ನೋಡ್ರಿ. ಟೈಮ್ ಪಾಸಿಗರೆ ಯಾವ್ದಾರ ಒಂದು ಹುಡುಗಿ ನೋಡ್ಬೇಕಂದ್ರ ನಮ್ಮ ಟೈಮ್ ಸಹಿತ ಸಿಗಲ್ಲಾಗ್ಯದ. ಅದು ಅಲ್ಲಿ ಬಿಡ್ರಿ, ನಮ್ಮ ಗಾಡಿ ಮೂರು ದಿನ ಆತ್ ಪಂಚರ್ ಆಗಿ, ಪಂಚರ್ ತೆಗೆದು ಬಿಟ್ಟು ಆ ಚಲೋ ಎಲ್ಲೋಗ್ಯ ನನ್ಗೆ ಗೊತ್ತೇ ಇಲ್ರಿ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಾಗ ನಮ್ಮ ಜೋಡಿ ನೆನಪಾಗತೈತೆ ಬಲವಾದರ ಜಮಕಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ ಮಣಿ ಮೊನ್ನೆ ಗೆಳೆಯ ನಿನ್ನ ದೂರಿಂದ ನೋಡಿನ. ತಲಿ ಕೆಟ್ಟ ಆತ ಹಾಪ ಹಾಕಿನ ನೈಂಟಿ ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟಕ್ಕಾಗಿ ಕಪ್ಪ. ನಿನ್ನ ನೋಡಿದಂದ ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ, ನಾವು ಪ್ರೀತಿ ಮಾಡಿ ಬಲ ದಿವಸ ಆದ್ರೂ ಮರಿದಾಗವತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೋ ಈ ಮನ, ಮಾಮ ಮಾಮ ಸಾಯಲೇನ.
ಎಂಬ ಕವಿತಾ ಜಾರಿದಿ, ಮತ್ತೊಬ್ಬಗ ಮನಸ ಮಾರಿದಿ. ಕೈಯಂಬ ಗಿತ್ತಿ ಜಾರಿದಿ, ಮತ್ತೊಬ್ಬಗ ಮನಸ ಮಾರಿದಿ. ಹೂವ ಬಿಟ್ಟ ಹೂವಿಯಾಗ ಹಾರಿದಿ, ಬಿಟ್ಟ ಹೋಗಕ ಕೊಟ್ಟ ಮಾತ ಮೀರಿದಿ.
ನೀವೊಂದ ಬಸ.
ಲೇ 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 ಮಂಗಿನ ಮುಖದವನ, ಎಂತ ಲೇ ಲೇ ಮಂಗೇನ ಮುಖದವನ ಎಂತ ಹಳದಾಗ ಬರ್ತೀವ ಲೇ ಮಂಗೆ ಹಡ್ಸಿಗಂಡ ಮಗನ ಬುದ್ಧಿಯಲ್ಲಿಟ್ಟಿ ದೊಡ ಕ್ವಾಣಿಗೆ ಮಗನ.
ಮುಗಿಸೇ ಬಿಡ್ತಾನ.
ಅದಕ್ಕೆ ಮಗನ ಕೆ ಬಿ ಅವ್ರಿಗೆ ನಿನಗ ಜರನೋ ಪರ್ಕಿಲ್ ನೋಡು ಮಬ್ ಹಡ್ಸಿಗಂಡ.
ತಿಕ್ಕವ್ರೆ ನೀವು ಮುಸುರಿ ನೀವು ಮುಸುರಿ
ಹೌದಲೇ ಮಗನ, ನನಗಿಂತ ಮೊದಲ ಹಂದಿಗತ್ಲೆ ಸೊರಗಡಕತ್ತಿ. ಹೌದು, ಈ ಡ್ರೈವರ್ ಅಂದ್ರೆ ಏನ ತಿಳಿದಿ ಮಗನ? ರಿಂಗ್ ಆಡದಲ್ಲಿ ಪಟ್ಟಿ ಪಾನ ಆಡಿಸ್ತಾನ, ಪಟ್ಟಿ ಪಾನ ಆಡದಲ್ಲಿ ರಿಂಗ್ ಪಾನ ಆಡಿಸ್ತಾನ.
ತಿಕ್ಕವ್ರನ್ರಿ?
ಇವೆರಡೂ ಪಾನ ಆಡದಲ್ಲಿ ಮಾಟುಲೆ ಮೇಟಿ ಹಾರ್ನ ಹೊಡೆದು ಗಾಡಿ ಮುಂದ್ ತರ್ತೀನಿ.
ಈ ಎಂಥ ಪ್ಯಾಂಟು ಮಳ್ಳೆ ಎಲ್ಲ ಕಡೆ ಬೆಲ್ಟ್ ಅದಾವ.
ತಗು ತೋರ್ಸ್ ಮಗ ಅಂದ್ರ ಇದೇ ಗೇರಡ ಕಿತ್ತು ಬರ್ತೈತ್ ನೋಡು. ಮತ್ತ
ಬಾರಪ್ಪ ಮಗನ, ಮತ್ತೇನ್ ಲಪಡ ಹೊಡ್ಕೊಂಬಂದಿ? ಯಾವ ಮಣಕ್ ಕಟ್ಟ್ಯಾವ ಊರಾಗ, ಯಾವ ಮಣಕ್ ಗೊಡ್ಡ ಬಿದ್ದವ, ಯಾವ ಮಣಕ್ ಎಲ್ಲಿ ಹಾಳಾಗಿ ಹೋಗ್ಯಾವ, ಇದೇ ಗೊತ್ತಿರ್ತದ ಮಂಗಿ ಹಡ್ಸಿಗಂಡ. ಒಂದ್ ಜರ ದಾರು ರೇಟ್ ಹೆಚ್ಚಾಗೈತೋ ಮಗನ, ಅದ್ರ ಬಗ್ಗೆ ವಿಚಾರ ಮಾಡು ಮಂಗ್ಯನ ಮಗನ.
ನೋಡ್ರಿ ಈ ಸರ ಮೊನ್ನೆ ಶಿವಣಿಗೆ ಕಟ್ಸೋಬೇಕಂತ ಹೋದೆ, ಅಲ್ಲಿನೂ ಕಟ್ಲಿಲ್ಲ. ಮತ್ ಇಬ್ರಿಯಾಗನೂ ಬಂದೆ, ಅಲ್ಲಿನೂ ಕಟ್ಲಿಲ್ಲ.
ಏನ
ಮತ್ತ ನೋಡ್ರಿ ನೀವಿಬ್ರಿನ
ಹೌದೇನೆ ಮಗನ, ಹಂಗಾದ್ರ ನಾನು ಎಮ್ಮಿ ಡಾಕ್ಟರ್ ಮಾಡಿದ್ನಲ್ಲಿ
ಮತ್ತೆ ನೋ ಬಡಿಸಿಗಂಡ ನಾನು ಬಂದಾಗಿದ್ದು ನೋಡಾಕತ್ತೀನಿ. ಆ ಹುಡುಗಿನ ದನಕ್ಕೆ ಮಾಡ್ದ ಮಾಡಾಕತ್ತಿ ಅಲ್ಲೇ.
ಮಗನ. ಇಲ್ಲಿ ಹುಡುಗಿ ಎಲ್ಲಿ ಹೇಳಿ ಅದು ಹೇಳ ಮೊದಲ ಹೋದ್ರಕ್ಕಿಗೆ ಅಲ್ಲಿ
ಚಂದ್ರು ಚಂದ್ರು ಹಾ
ಬಾ ತೇಳು. ಹಾ ಈಗ ಹೇಳೋದು ಹೊಳಿ
ಹಾ
ಹೇಳು ಮಾಮ, ಪತ ಪತ ಹೇಳು.
ಅವ ನೋಡ್ತಾನಂತ
ಏನು
ತುಟಿ ಒಣಗ್ಯಾವನ್ರಿ?
ಏ ಏನ್ ಒಲೆ ಅದು ಹೇಳೋದು ಬಿಡಿಸೆಂಟು.
ಲೇ ಲೇ ಹುಡುಗ, ನಿನ್ನ ಮಾತು ಕೇಳಿ ಆತ ನನಗರಗಡ.
ನಿನ್ನ ಮುಖ.
ನೀ ಯಾವತ್ ಹೇಳಿಕ ಆಗತ್ತ ಮಗನ ನಿನ್ನ ಬಾಯಿ ಬಗಡ.
ಏ ಹುಡುಗಿ, ನಾನು ನೋಡಿದ್ರ ಗೊತ್ತಾಗಲ್ಲ ನಾ ಪಕ್ಕಾ ಕಬ್ಬಿನ ಗಾಡಿ ಟ್ರ್ಯಾಕ್ಟರ್ ಡ್ರೈವರ್ ಅಂತ.
ಏನ
ಹೌದಲೇ ಮಗನ, ನನ್ನೇನ ಹಂಗಾರ ಆ ನಾಟಿಕರ ಎಲ್ಲಪ್ಪ ಮಾಡಿದ್ದೇನೋ ಮಂಗೆ ಹಡಿಸಿಗಂಡ.
ಲೇ ಚಲುವ
ಮುಂದ ಮಾತೆತ್ತ ಬಿಡ ಮಗನ,
ಬಟ್ಟ ಮುರ್ದ ಕೈಯಾಗ ಕೊಡ್ತೀನಿ.
ಬಟ್ ಹೆಂಗ್ ಮುರ್ತಿ ಮುರಿ ಬಾ ನೋಡ ಬಾ.
ಬಿಡ್ಲೆ, ಏನೇನ ಮುರ್ದಾರ ಅವರು, ನಿನ್ನ ಮುರ್ದ ಇಟ್ಟಿರೋದು.
ನಿಂದ ಮುರಿಲೇನು? ನಿಂದ ಕರೆ ಕರೆ ಮುರಿತೀನಿ.
ಮುಂದ ಮಾತೆ
ಬಟ್ಟ ಬಟ್ಟ
ಬ್ಯಾಡ್ರಿ, ಬ್ಯಾಡ ಬ್ಯಾಡ.
ಏ ಮೊದಲು ಮುರಿಯಾಕೈತಿ ಕಡೆ ನಿಂದ್ರ ಹೊಳ್ಳಿ.
ಲೇ ಸಾಕು ಮಾಡ್ರಿ ನಿಮ್ಮ ಭಾಷೆನ.
ಏ ನಿಂದ್ರು, ಏನ ಹೇಳಬೇಕಲ್ಲ.
ಹ್ಮ್ ಹೇಳು.
ಮುಂದ ಮಾತು ಎತ್ತ ಬೇಡ ಮಗನ, ನೀ ಯಾರು ಅನ್ನೋದು ನನಗೆ ಗೊತ್ತೈತಿ.
ಏ ಎತ್ತ ಬೇಡ, ಗೊತ್ತೈತಿ.
ಮೊನ್ನೆ ರಾತ್ರಿ ಜಟ್ಟಿನ ಗಾಡಿಯನ್ನ ಎಣ್ಣೆ ಒಯ್ದು ಮಾರಿದ ಮಗ ನೀ. ಮಗನ ಮೆಟ್ಲೆ ಹೊಡೆದು ಊರು ಬಿಟ್ಟು ಹಚ್ಬಿಟ್ಟಿದ.
ಎತ್ತು ನಿನ್ನ ಗಾಂಡೀವ.
ಸುಮ್ಮ ನಾನೇ ಇರ್ಲಿ ಅಂತೇಳಿ ರಾಠೋಡ್ ಇಲ್ಲ ಸಣ್ಣನ ಗಾಡಿ ಮ್ಯಾಗ ಹಚ್ಚುಟ್ಟಿನ ಮಗನ. ನನಗೆ ಆವಾಜ್ ಹಾಕ್ತ್ಯಾ? ನಾ ಜರ ಮನಸ್ಸು ಮಾಡಿದ್ರ ಈಗ ಹೇಳು.
ಈಗ ಹೇಳೇನ? ಈಗ ಹೇಳ್ತಾನಂದ.
ನೀ ಹೇಳು,
ಹಾ
ಲೇ ಸಾಕು ಮಾಡ್ರಿ ನಿಮ್ಮ ಭಾಷೆನ. ಅಲ್ಲ, ಉಣ್ಣಾಕ ಹಿಡಿ ಜಾಳ ಮನ್ಯಾಗಿಲ್ಲ ಅಂದ್ರು ಜಡಿಗೆ ಮಲ್ಲಿಗೆ ಹೂವು ಅಂತ. ನಿನ್ನವನು ನೀವಿಲ್ಲೇ ಕತಿ ಹೇಳ್ಕೋತ ನಿಂದ್ರಿ.
ಹಂಗಾರ ಮತ್ತೆ ಲೇಟ್ ಮಾಡ್ತಿ ಒಂದ್
ನೀವಿಲ್ಲೇ ಗಪ್ರ ಏನೈತಿ ನೀ
ಹೊಡೆಯೋದು ಗಜ್ಮ.
ಮುಸುರಿ
ಅಲ್ಲ ಅಲ್ಲ,
ಇವಂಗ್ ಚಟ ಆಗೈತಿ ಯಾರಿಗೆ ಗೊತ್ತು?
ಹಾ ಏನು
ಫುಲ್ ಹಿಟ್ಟಿಗೆ ಬಂದ್ಬಿಟ್ಟ ನೀವ.
ಏನ್ ಹಂಗೆ ಹಂಗ್ರ ಮತ್ತೆ ಲೇಟ್ ಮಾಡ್ತೇನೆ ಸಾರಿ ಜಾಡ್ಸೆ ಬಿಡು.
ಹ್ಮ್ ಯಬಸ.
ಬಂದೈತಿ ಸಿರೋಳ ಹಕ್ಕಿ ಇದನ್ಯಾಂಗನ ಬಿಡಲಿ, ಬಾಳ ಚಂದ ಹಾರಾಡತೈತಿ.
ನೀವು ಬಾರಿ ನಾ ಹೇಳ. ನಿನ್ನ ಹೆಸರ?
ಯಾ ಮಾಸ್ತರ, ಅವ ಏನೋ ಹೊಯ್ಕೊಳಕತ್ತಾನ ದಪ್ಪರ. ಹಾ ಹೊಯ್ಕೊ.
ನಿನ್ನ ಹೆಸರ?
ಸೌಂಡ್. ಹೆಸರ ಕಾಳು.
ಇನ್ನು ನಾವು ಹೊಯ್ಕೋಬೇಕಾಗ್ತದ. ಹಾಡೋಣ.
ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ, ಕರೆ ಹೇಳ ನೀ ಎಂದ ಸಿಗತಿ, ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ಏಟ್ ಮಾಡಿ ಪೇಮೆಂಟ್?
ಅಂಕ ಮಾರಿ ಓ ಲಡ್ಕ, ಅಂಕ ಮಾರಿ, ಅಂಕ ಮಾರಿ ಓ ಲಡ್ಕ, ಅಂಕ ಮಾರಿ. ಸಾಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಮ್ಮ ಕಾಕ ಕೊಡ್ತಾನ.
ಬಾಳ್ ಕಿಸಿಬೇಡ.
ಬಂದೈತಿ ಸಿರೋಳ ಹಕ್ಕಿ ಉದನ್ಯಾಗನ ಬಿಡಲಿ, ಬಳ ಚಂದ ಹಾರಡತೈತಿ ಉದಯಂತ ಚಿಟ್ಟುಕೊಡಲಿ, ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ, ಕರೆ ಹೇಳ ನೀ ಎಂದ ಸಿಗತಿ, ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ. ಬಂದೈತಿ ಸಿರೋಳ ಹಕ್ಕಿ ಇದನ್ಯಾಗನ ಬಿಡಲಿ, ಬಳ ಚಂದ ಹಾರಡತೈತಿ ಉದಯಂತ ಚಿಟ್ಟುಕೊಡಲಿ. ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಕಿಟ್ಟಿ ನಿನ್ನ ಊರಿಲ್ಲ ದೂರ, ಮುದೋಳ ಬರೆ ಹತ್ತು ಕಿಲೋಮೀಟರ. ದಿನ ಹಚ್ಚತಿ ಕಾರ್ತಿಕ ಶಾಂಪು, ಬಣ್ಣ ತೆಲಿಗೆ ಬಾಳ ಕೆಂಪು, ನಟಿ ತಮ್ಮನ ಬಟ್ಟಿಯನ ಪ್ರಿಂಟು, ನಿನ್ನ ಜೆರಾಕ್ಸ ಹೊಟ್ಟತರ ಸೆಂಟು. ಲಲ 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 ಲಲ.
ಹಾಚೆ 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 ಹಾಚೆ. ಛೇ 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 ಛೇ, ಯಾವ ಓಣಿಗೆ ಹೋದ್ರು ಯಾ ನಾಯಿನೂ ಸುಮ್ಮನೆ ಬಿಡಂಗ ಇಲ್ಲ ನೋಡ್ರಿ. ಬೊಗಳ ನಾಯಿ ಕಚ್ಚೋದಿಲ್ಲ, ಬೊಗಳದೆ ಇರೋ ನಾಯಿ ಸಟಕ್ಕನ ಬಂದು ಹಿಡಿತದ್ರಿ ದೋತ್ರನ. ಹಿಂಗಾಗಿ ನಮ್ಮ ಹಳೆ ಸೆಟಪ್ನೇ ಮರ್ತ ಹೋಗ್ಬಿಟ್ಟೈತ್ರಿ. ಅಲ್ರಿ, ಊರ್ ಹೊರಗ ಹೋಗ್ಬೇಕಂದ್ರ ಹಿಕ್ ಜಾಲಿ ಅಂತ ಹಾಳಾಗ್ ಹೋಗ್ಯಾವ. ಅಲ್ರಿ, ಇವ್ರೇನ್ ಹಾದಾಗ ಚಾಲು ಮಾಡಿಬಿಟ್ಟಾರಲ್ರಿ ಮೀಟಿಂಗ್ನ. ಯಾರಪ್ಪ ನೀವು ಸುಬೇದಾರ್ಗಳ?
ಮಾವಾರ, ನಾವೇನ್ ಸುಭದ್ರಗಳು ಅಲ್ರಿ, ಕಾಸ ಕಾಸ ನಿಮ್ಮ ಮಳೆಂದ ಇರ್ದೀವ್ರಿ.
ಏ ನಿಮ್ಮ ಮೌನ, ನೀವು ನಿತ್ಯ ನೋಡ್ಬೇಕಾದ್ರ ಮಕ್ಕಳ್ರೆ ಮನಿ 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 ತಿರುಗಿ ಹ್ಯಾಂಡಿ ಬೀಳೋರಂತ ಕಾಣತ್ತೋ ನಿಮ್ಮ ಮೌನ ಹ್ಯಾಂಡಿ ಬೀಳೋರಂತ ಕಾಣತ್ತ. ಏ ನಿನ್ನ ಅವನ ಅಲ್ಲ,
ಹೊಯ್ಕೊಳತ್ತ ನಡ್ರಿ.
ಗತೆ.
ಒಟ್ಟಿನ ಮ್ಯಾಲ ಹಾದ ತೊಟ್ಲ ಕಟ್ಟಿ ಚೈಯವ್ವ ಚೈಕಿಂಡಿ ಮನಿಯೆಲ್ಲ ಬೆಳಕಿಂಡಿ ಚಂದ್ರಕನ ಕೊಂಡಿ ಬಾಗಬಂಡಿ ಅಂತೇಳಿ ಒಟ್ಟಿನ ಮ್ಯಾಲ ಜೋಗಳ ಹಾಡೋಣ ಮಾಡಕ ಅಂತ ವಾಯಿ ಲಪ್ಪಂಗಳ ಬೆನ್ ಹತ್ತಿ.
ಯಪ್ಪ, ಅವ್ರಿಬ್ರು ಏನೂ ಮಾಡಿಲ್ಲ ಅಂತದ ನೀ ಯಾಕಿಷ್ಟು ಮನಸ್ಸಿಗೆ ಹಚ್ಚಿಕೊಂಡಿ?
ಮಾವಾರ, ನಾವ್ಯಾಕ ಬೀದ್ಯಾಗ ಜೋಗಳು ಆಡುವಂತ ಕೆಲಸ ಮಾಡೋಣ್ರಿ? ಮಾಡ್ಬೇಕಾದ್ರ ಹಂಗೆ ಬರ್ತಿಲ್ಲ ಅಡ್ಡ ಬೆಕ್ಕ ಬಂದಂಗ.
ಏ ನಿಮ್ಮ ಓನ್ರಿ ಏನ್ ಮಾಡ್ಬೇಕಂತ ಮಾಡಿರೋ ನಿಮ್ಮ ಓನ್ರಿ ಏನ?
ಯಪ್ಪ, ಅವ್ರಿಬ್ರು ಇನ್ನೂ ಐತ ಮುಂದೆ ಬರುವಂಗ ಮಾಡಿಲ್ಲ ಯಪ್ಪ. ಪಾಪ ಸಣ್ಣ ಕೂಸುಗಳದಾವ ಇವಂತ ಪೂರ ಸಣ್ಣ ಕೂಸ, ಇದಕ್ಕೇನು ಗೊತ್ತೇ ಇಲ್ಲ.
ಏ ನಿಮ್ಮ ಓನ್ರೆ ಏನಾರ ಮಾಡಾಕ್ ಬಂದ್ರಿ ಅಂದ್ರ ಇಲ್ಲಿ ನೋಡ್ರಿ, ಜಾಡ್ಸಿ ಒದ್ದ ತಂದ್ರ ನಿಮ್ಮ ಬಾಯಾಗಿನ ಮೂವತ್ತೆರಡು ಹೊಲ ಉದುರಿ ಬೀಳ್ತಾವ, ಹುಷಾರ.
ನಾವ್ಯಾಕ ಮುಂದೆ ಬರಂಗ್ ಮಾಡೋಣ್ರಿ ಮಾವಾರ? ಒಂದು ಸ್ವಲ್ಪ ಒಂದ್ ಸ್ವಲ್ಪ ಮುಟ್ಟಿ ಮುಟ್ಟಿ ಬಿಡ್ತೇವ್ರಿ, ಒಂದ್ ಸ್ವಲ್ಪ ಸ್ವಲ್ಪ ಮುಟ್ಟಿ ಮುಟ್ಟಿ ಬಿಡ್ತೇವ್ರಿ.
ಲೇ ಮಕ್ಕಳ್ರೆ, ನಿಮ್ಮ ಏ ಏ ಬಾಯಿಲ್ ಅಲ್ಲ, ನನಗ ನಿಷೇಧ ಹುಟ್ಟದಾಕಿ ಅಂತಿದೆ ಅಲ್ಲ. ನೀ ಏನ್ ಒಟ್ಟಿನ ಮ್ಯಾಲ ಇವ್ರು ಒಟ್ಟು ಮುಂದೆ ಬರುವಂಗ ಮಾಡೋ ಮಠ ನೀ ಏನ್ ಮನೆ ಕಡೆ ಬರುವಂಗ ಕಾಣುವಲ್ಲ ನೀ.
ಅವ್ರ ಅಂತಾರ ಅಲ್ಲಿ ಬಿಡಯಪ್ಪ, ಸಮಾಧಾನ ಅದಾವ ಕೂಸುಗಳು.
ಏ ಹಂಗ ಅನ್ಬೇಡ, ಸಮಾಧಾನ ಅಂದ್ರ ಸಮಾಧಾನದಾಗೆ ಇರ್ತಾರ ಎಲ್ಲ. ಗಮ್ ಗುಮ್ ಗುಮಕ್ ಗಮ್ ಗುಮ್ ಗುಮಕ್ ಗಮ್ ಗುಮ್ ಗುಮಕ್ ಅಂತ ಹೇಳಿ.
ಹೌದಾ?
ನಿಮ್ಮ ಅಪ್ಪ ಹೋದ್ರ ಮಾಡೇ ಬಿಡ್ತೇವೆ ಮಕ್ಳು, ನಾವ್ ಹಂಗ್ ಬಿಡುದಿಲ್ಲ.
ಆ ಯಪ್ಪ, ನಾ ಹೋಗೋಣಂಗಾರ ನಿಂದ್ರದ್ ಬೇಡ.
ಹಾ
ಏ ನಿಮ್ಮ ಮೌನ ಮುಚ್ಚ್ರಿ ಬಾಯಿನ. ಯವ್ವ ಮಗಳ ತೆಗಿಬೇಡ ನಿನ್ನ ಬಾಯಿನ. ಬಾಯಾಗ ಹಾಕ್ತಾರ ತುಪ್ಪ, ಒಳಗೋಗಿ ಹಾಕ್ತೈತಿ ಹೆಪ್ಪ, ಆಮೇಲೆ ನಿನ್ನ ಮಾರಿ ಹಾಕ್ತೈತಿ ಸಪ್ಪ. ಈಗ ನಡಿಬೇಕು ಮನೆಗೆ ನೀ ಗಪ್ಪ.
ಇದು ಒಂದ್ಸಲಾರ ಹೋಗಿಬಿಡು, ನಾ ಆಮೇಲೆ ಬರ್ತೀನಿ. ಟಾಟಾ.
ಹಂಗಾದ್ರೆ ಜಾಡ್ಸ್ಕೊಂಡ್ ಬಂದ್ಬಿಡು, ಇದೊಂದ್ ಸರಿ ಲಾಸ್ಟ್ ಚಾನ್ಸ್ ಬರ್ತೀನಿ. ಮತ್ತ ಸುಮ್ಮನೆ ಬಿಟ್ಟು ಹೊಂಟೀನಿ ಅಂದ್ರೆ ಹೊಂಟೀನಿ.
ಮಾಸ್ತರ್ ಹೋದ ನಮ್ಮ ಅಪ್ಪ ಎಬಸ್ನೀಗ.
ಬರಿಬಿಗರ ಎನ ಚಂದ ನಿನ್ನ ಮದರ ಮೋಟಿಲೆ ಇಟ್ಟದೋರ ಹುಡುಗಿ ಕನಲನ ಸಾರ. ಈ ನಾಟಕ ಹುಡುಗರ ನಿನಗೆಂದೇ ಕನಲನ ಸಾರ.
ಸ್ವಿಚ್ ಆಫ್ ಅದು ಯಾರಿಗೆ ಗೊತ್ತಿವು? ನಾ ಇನ್ನು ಬರ್ಲ್ಯಾ? ಟಾಟಾ ಟಾಟಾ.
ಟಾಟಾ.
ಬೇಸ್ ಎಲ್ಲಿದಾವ ತೋರ್ಸು.
ನಾಯಿ ಮುಂಜಾನೆ ಬಾ.
ಬೇಸ್ ಎಲ್ಲಿದಾವ ತೋರ್ಸು.
ವೈದ್ಯಪ್ಪ ಶಾಂತ ಅಂ ಪಾವ್ ಪಾವ್ ಹೋಗ್ತೀನಿ.
ಬಾರಿಸಿ ತೋರ್ಸು.
ಚಲುವ ಹೊತ್ತಿಲ ಪರವಳ ಆರೈತು.
ಏ ದೋಸ್ತ, ನಾ ಇರೋ ಮಟ್ಟ ನೀವೇ ಕಾಣಿಸ್ತೀವಲೇ. ಅಲ್ಲ, ಆಕಿ ದಿನಾ ಹತ್ತು ಸಾರಿ ನನ್ನ ಅಂಗಡಿ ಮುಂದೆ.